ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾದ ಜಿಲ್ಲಾ ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ಮಡಿಕೇರಿಯ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಸಲಾಯಿತು. ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಮೀಸಲಿಟ್ಟ 25,000 ಕೋಟಿ ಹಣವನ್ನು ಸರ್ಕಾರ ವಾಪಸ್ ಪಡೆದಿದ್ದು ಕೂಡಲೇ ಹಿಂತಿರುಗಿಸಬೇಕು. 10ನೇ ತರಗತಿಯಲ್ಲಿ ರ್ಯಾಂಕ್ ಪಡೆದ ಸಮುದಾಯದ ಮಕ್ಕಳ ವಿದ್ಯಾರ್ಥಿ ವೇತನವನ್ನು 25,000ಕ್ಕೆ ಹೆಚ್ಚಿಸಬೇಕು. ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯಲು ಬೇಕಾದ ಅಗತ್ಯ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಕಾಂಗ್ರೆಸ್ ಅಧಿಕಾರಕ್ಕೇರಲು ದಲಿತ ಮತಗಳು ಕೂಡ ಕಾರಣವಾಗಿದ್ದು, ಇದೀಗ ಸರ್ಕಾರ ಶೋಷಿತ ಸಮುದಾಯವನ್ನು ಕಡೆಗಣಿಸುತ್ತಿದೆ, ಇದ್ದ ಸವಲತ್ತುಗಳನ್ನು ಕಿತ್ತುಕೊಂಡಿದೆ. ಹೀಗಿದ್ದರೂ ದಲಿತ ರಾಜಕಾರಣಿಗಳು ಮೌನ ವಹಿಸಿದ್ದಾರೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅತ್ಯಾಚಾರ ಕೇಸ್ನಲ್ಲಿ ಬಂಧನಕ್ಕೊಳಗಾಗಿರುವ ಪ್ರಜ್ವಲ್ ರೇವಣ್ಣನನ್ನು ಕರ್ನಾಟಕದಿಂದ ಗಡಿಪಾರು ಮಾಡಬೇಕು. ಸಿಎಂ ಸಿದ್ದರಾಮಯ್ಯ ಮೂಡ ಹಗರಣದ ಹೊಣೆ ಹೊತ್ತುಕೊಳ್ಳಬೇಕು. ಈ ಹಗರಣದಲ್ಲಿ ಭಾಗಿಯಾಗಿರುವ ಎಲ್ಲ ಭ್ರಷ್ಟರನ್ನು ಕೂಡಲೇ ಬಂಧಿಸಬೇಕು. ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು. ಕೊಡಗಿನ ಪ್ರತಿ ಹಳ್ಳಿಯಲ್ಲೂ ಎಸ್ಸಿ ಎಸ್ಟಿ ಜನಾಂಗಕ್ಕೆ ಸ್ಮಶಾನ ಜಾಗ ಒದಗಿಸಬೇಕು. ಕುಶಾಲನಗರ ಪುರಸಭೆ ವ್ಯಾಪ್ತಿಯ ಬಡವರಿಗೆ ವಸತಿ ವ್ಯವಸ್ಥೆ ಕಲ್ಪಿಸಬೇಕು. ಅರ್ಹರಿಗೆ ಹಕ್ಕುಪತ್ರ ನೀಡಬೇಕೆಂದು ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಕೆಬಿ ರಾಜು ಆಗ್ರಹಿಸಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಹಾಗೂ Republican Party of India Karnataka ಪಕ್ಷದ ವತಿಯಿಂದ ಹಲವು ಬೇಡಿಕೆಗಳು ಇಟ್ಟುಕೊಂಡು ಇವತ್ತು ಕೊಡಗು ಜಿಲ್ಲೆಯ ಜಿಲ್ಲಾಧಿಕಾರಿಯ ಕಚೇರಿ ಮುಂಭಾಗ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಿಂದೆ ಕೂಡ 15/9/2024ರಂದು ಮಡಿಕೇರಿ ಮೈಸೂರಿಂದ ಬೆಂಗಳೂರಿನವರೆಗೆ 6 ದಿನ ಕಾಲ್ನಡಿಗೆ ಜಾಥಾ ಮಾಡಿ ಒಂದು ಸಮಾವೇಶವನ್ನು ಮಾಡಿ ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟಿದ್ವಿ. ಬಡವರಿಗೆ, ದಲಿತರಿಗೆ ಮೀಸಲಿಟ್ಟ ಹಣ 25,000 ಕೋಟಿ ಹಣವನ್ನು ಸರ್ಕಾರ ವಾಪಸ್ ತೆಗೆದುಕೊಂಡು ಇತರ ಭಾಗ್ಯಗಳಿಗೆ ಬಳಸಿದೆ. ನಮಗೆ ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರಿಗೆ ಅಭಿವೃದ್ಧಿಗೋಸ್ಕರ ಆಗಿಯೇ ಮೀಸಲಿಟ್ಟ ಹಣವನ್ನು ಬೇರೆ ಯಾವುದಕ್ಕೂ ಬಳಸೋಗಿಲ್ಲ, ಅವರ ಅಭಿವೃದ್ಧಿಗಾಗಿಯೇ ಇಡಬೇಕು. ಯಾಕಂದರೆ ಅವರು ಆ ಹಣದಿಂದ ನಮಗೆ ಸಾಲ ಸೌಲಭ್ಯಗಳು ಸಿಗುತ್ತೆ, ಗಾಡಿ ತಗೊಳ್ಳೋದು ಅಥವಾ ಜೀವನ ಸ್ವಂತವಾಗಿ ಏನಾದರೂ ಅವ್ರ ಜೀವನ ಕಟ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಎಲ್ಲವನ್ನು ಗೊತ್ತಿದ್ರೂ ಕೂಡ ಅವರು ಆ ಹಣವನ್ನು ಸರ್ಕಾರದ ಇತರ ಯೋಜನೆಗಳಿಗೆ ಬಳಕೆ ಮಾಡ್ಕೊಂಡಿದ್ದಾರೆ. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಮತ್ತು ದಲಿತ ವಿದ್ಯಾರ್ಥಿಗಳು ಏನಿದ್ರು ಅವರಿಗೆ 10thಲ್ಲಿ 50% ತೊಗೊಂಡ್ರೆ ಅವರಿಗೆ 5,000 ರಿಂದ 9,000 ರೂಪಾಯಿ ಸಿಗ್ತಿತ್ತು ಸರ್ಕಾರದಿಂದ. ಮತ್ತು ರ್ಯಾಂಕ್ ತೊಗೊಂಡ್ರೆ 10thಲ್ಲಿ ಅವರಿಗೆ 25,000 ರಿಂದ 45,000 ರೂಪಾಯಿ ಕೊಡ್ತಿದ್ರು. ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿದರೆ. ಆಮೇಲೆ ಉನ್ನತ ವ್ಯಾಸಂಗಕ್ಕಾಗಿ ಹೊರದೇಶಕ್ಕೆ ಹೋಗಿ ಅವರು ವಿದ್ಯಾಭ್ಯಾಸ ಮಾಡಬೇಕು ಅಂದರೆ ಮಕ್ಕಳು ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಆಗ ನಮ್ಮ ಮಕ್ಕಳು ಮುಂದೆ ಬರಬೇಕಲ್ವ, ಅವರು ಸಮಾಜಕ್ಕೆ ಒಂದು ಒಳ್ಳೆ ವಿದ್ಯಾರ್ಥಿಗಳ ಒಳ್ಳೆ ಪ್ರಜೆ ಆಗಬೇಕಿದೆ. ಹಾಗಾಗಿ ಸರ್ಕಾರ ಈ ಥರ ಯೋಜನೆಗೆ ಬಳಸ್ಕೊಂಡು ನಮಗೆ ಮೋಸ ಮಾಡ್ತಾ ಇದೆ. ಮತ್ತು ನಮ್ಮ ದಲಿತರ ಭೂಮಿಯನ್ನು ಕೆಲವರು ಉಳ್ಳವರು ಒತ್ತುವರಿ ಮಾಡಿಕೊಂಡು ಜಾಗವನ್ನು ಬಿಡದೆ ಜೀವ ಬೆದರಿಕೆ ಆಗ್ತಾ ಇದ್ದಾರೆ, ಭೂಮಿ ಬಿಡಿಸ್ಕೊಟ್ಟಿಲ್ಲ. ಹಾಗಾಗಿ ನಾವು ಹಲವು ಬಾರಿ ಪ್ರತಿಭಟನೆ ಮಾಡಿ ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತುವರೆಗೆ ದಲಿತರ ಭೂಮಿಯನ್ನು ವಾಪಸ್ ಕೊಟ್ಟಿಲ್ಲ ಇನ್ನು. ಹಾಗಾಗಿ ಸರ್ಕಾರ ಕೂಡಲೇ ನಮ್ಮ ಜಾಗಗಳನ್ನ ಬಿಡಿಸ್ಕೊಡ್ಬೇಕು. ಮತ್ತು ಈ ಕುಶಾಲನಗರ ಪುರಸಭೆ ವ್ಯಾಪ್ತಿಯಲ್ಲಿ ಕೂಡ ಅಲ್ಲಿ ಬಡವರು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ನೀವು ಹಕ್ಕುಪತ್ರ ಕೊಡಬೇಕು. ಇನ್ನು ಕೆಲವು ಬಡವರಿಗೆ ನಿವೇಶನ ಕೊಟ್ಟು ಮನೆ ಕಟ್ಕೊಡ್ಬೇಕು. ಬಡವರಿಗೆ ತುಂಬ ವರ್ಷದಿಂದ ವಾಸ ಮಾಡ್ತಾ ಇದ್ದಾರೆ. ದಲಿತರ ಭೂಮಿಯನ್ನು ಬಿಡಿಸ್ಕೊಡ್ಬೇಕು ಅಂತ ಇತರ ನಾವು ಯೋಜನೆಗಳನ್ನು ಏನು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಕೂಡಲೇ ನಮ್ಮ ಏನು ದಲಿತರಿಗೆ ಸ್ಪಂದಿಸಬೇಕು. 25,000 ಕೋಟಿಯನ್ನು ಮೀಸಲಿಟ್ಟ ಹಣವನ್ನು ದಲಿತರ ಏಳಿಗೆಗಾಗಿ, ಅವರ ಉದ್ಧಾರಕ್ಕಾಗಿಯೇ ಆ ದುಡ್ಡನ್ನು ಬಳಸಬೇಕು. ಇತರ ಭಾಗ್ಯಗಳಿಗೆ ಬಳಸಬಾರ್ದು ಅಂತ ನಾವು ಮನವಿ ಮಾಡ್ಕೊಳ್ತಿದ್ವಿ ಸರ್ಕಾರಕ್ಕೆ.
ಪ್ರತಿಭಟನೆಯಲ್ಲಿ ಸಮಿತಿಯ ಪ್ರಮುಖರಾದ BS Ramesh, Savitramma, DT Suresh Kumar, BP Mahesh ಮತ್ತಿತರರು ಪಾಲ್ಗೊಂಡಿದ್ದರು.